ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Pulse of Public. Saregamapa jury member ಆಗಿರುವ PB Palani sir ಅವರು ಇದ್ದಾರೆ.
ಮೋಹನ್ ಚಿಂಪೆಟ್ಸ್ ಅನ್ನೋ ಒಂದು ಆರ್ಕೆಸ್ಟ್ರಾ ಓನರ್ ಮಿಸ್ಟರ್ ಮೋಹನ್ ಅಂತ, he was the judge. ನಮ್ಮ ತಂದೆಯವರು ಕ್ಲಾಸಿಕಲ್ ವಿದ್ವಾಂಸರು. ಆ ಒಂದು ಬಳವಳಿ ನನಗೆ ಬಂತು. ಹಂಗೆ ಇಂಟ್ರೊಡ್ಯೂಸ್ ಆಗಿ ಜೀ ಕನ್ನಡದಲ್ಲಿ ಸರಿಗಮಪಲ್ಲಿ ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ರು ಶ್ರೀಯುತ ಹಂಸಲೇಖ ಅವರು. ರಾಘವೇಂದ್ರ ಹುಣಸೂರನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ನಮ್ಮ ಹುಡುಗ ಭಾಳ ಚೆನ್ನಾಗಿ ಆಡ್ತಾನೆ, ಒಳ್ಳೆ ಜೂರಿಗಳು ಯಾರ್ಯಾರು ಏನು ಗೊತ್ತಿಲ್ಲದವ್ರನ್ನೆಲ್ಲ ಹಾಕಿದ್ರೆ ಅಲ್ಲಿ. ಬೆಳ್ಳನೆ ಬೆಳಗಾಯಿತು ಈ ಸಾಂಗು, ಇದು ಸಾಂಗ್ ಬೈ ಲತಾ ಮಂಗೇಶ್ಕರ್. ಅರೆ ಅರೆ ಎಕ್ಸಲೆಂಟ್ ಸಾಂಗ್, ಇದ್ರ ಕ್ಯಾಸೆಟ್ ತರ್ತೀರಾ ನಾಳೆ? This is the presentation for the Karnataka people ನಾಳೆ. ಮತ್ತೆ ಕ್ಯಾಸೆಟ್ ನೆಕ್ಸ್ಟ್ ಡೇ ಪ್ರಾಕ್ಟೀಸ್ ಇತ್ತು, ಹೋದ್ವಿ. I gave that cassette, she was very happy.
Doctor Rajkumar ಅವ್ರ ಜೊತೆ ತಾವು ಸ್ಟೇಜನ್ನು ಶೇರ್ ಮಾಡಿದ್ದೀರಾ. ನೀವು ಫಸ್ಟ್ ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿದಾಗ ಅನ್ಸಿದ್ಯೇನು ಸರ್? ಯಾಕಂದರೆ ಅಂಥ ದೊಡ್ಡ ಕಲಾವಿದರನ್ನ ಮೀಟ್ ಮಾಡೋದೇ ಎಲ್ರದ್ದು ಆಸೆ ಇರುತ್ತೆ.
ಹೌದು.
ನೀವು ಫಸ್ಟ್ ರಿಯಾಕ್ಷನ್ ಅವ್ರು ನೋಡಿದ ತಕ್ಷಣ ಹೇಗಿತ್ತು ಸರ್?
ಸಾಷ್ಟಾಂಗ ನಮಸ್ಕಾರ ಹೋದ ತಕ್ಷಣ ನಂಬರ್ 3, ನಂಬರ್ 3, ನಂಬರ್ ಇನ್ನೊಂದು ಇನ್ನೊಂದು ಅವರು ಅವರು ಕಾಡುವೆ ಕಾಡುವೆ ವೀರಪ್ಪನ್ ವೀರಪ್ಪ ಬಂದಿರ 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 ಮೇಘ ಎಷ್ಟು ಚೆನ್ನಾಗಿದೆ ಇದು. ನೆಹರು ಸ್ಟೇಡಿಯಮ್ಮು ಶಿವಮೊಗ್ಗದಲ್ಲಿ ಜಮಾಯಿಸ್ಬಿಡ್ತೀನಿ ಬಿಡಿ ಅಂತ.
ಒಂದು ಶಿವಣ್ಣ ಬಗ್ಗೆ ಒಂದೆರಡು ಎಕ್ಸ್ಪೀರಿಯನ್ಸಸ್.
Is nice gentleman. ಬಹಳ ನಮ್ಮನ್ನೆಲ್ಲ ಬಹಳನೇ ಸಲಹತಾ ಇದ್ರು. ಅಟ್ the same time ಅವ್ರಿಗೂ ನಾನೇ ಪ್ರಾಂಪ್ಟ್ ಮಾಡ್ತಾ ಇದ್ದೆ. ಅಂಥ ಮಹಾನುಭಾವರ ಜೊತೆ ಎಲ್ಲ ನಾವು ವರ್ಕ್ ಮಾಡಿದ್ದಕ್ಕೆ ದೇವರು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸದಾ ಚಿರಋಣಿ.
ಸರ್, ಮ್ಯೂಸಿಕ್ ಅಂತ ಬಂದರೆ ಇಂಟ್ರೆಸ್ಟ್ ನಿಮ್ಗೆ ಹೇಗೆ ಬಂತು ಸರ್ ಮ್ಯೂಸಿಕ್ ಬಗ್ಗೆ?
It is only because of my father.
Okay
My father is a vocalist, classical ವಿದ್ವಾಂಸರು.
ಓಕೆ
ಅವರ ಪ್ರೇರಣೆನೇ ನನಗೆ ಇದು. ವಾಸ್ ವಿತ್ ಹಂಸಲೇಖ ಅವ್ರ ಹತ್ರ ಒಂದು 4-5 ವರ್ಷ ವರ್ಕ್ ಮಾಡಿದೆ as a track singer come ಅವ್ರ ಹತ್ರ ಪ್ರಾಕ್ಟೀಸ್ ಎಲ್ಲ. ತದನಂತರ ಈಗ ನಮ್ಮ ಜೀ ಕನ್ನಡ ಸುಚೇತನ್ ಇದಾರಲ್ಲ, that is mentor, one of the mentor, ಅವ್ರ ಹತ್ರ ಡೀಪ್ ಕ್ಲಾಸಿಕಲ್ಗೆ ಹೋಗ್ತಾ ಇದ್ದಾನೆ.
sir. ಸರ್, ಈಗ ಮ್ಯೂಸಿಕ್ ಅಂತ ಬಂದರೆ ಇವಾಗ ಎಷ್ಟೋ ಜನಕ್ಕೆ ಚರಣ ಏನು, ಶ್ರುತಿ ಏನು, ತಾಳ ಏನಂತ ಸಾಕಷ್ಟು ಜನಕ್ಕೆ ಗೊತ್ತಿರ Yes sir.
ಅಲ್ವಾ?
ಮತ್ತು ಸರ್, ರ್ಯಾಪಿಡ್ ಫೈರ್ ರೌಂಡ್ ಅಂತ ಮಾಡ್ತೀನಿ. ಸೊ ನಾನು ಕಲಾವಿದರ ಹೆಸರು ಹೇಳ್ತೀನಿ.
Okay
So you have to give one word answer to them.
Okay.
So doctor Rajkumar, ಸರ್, ತುಂಬ ಯೋಚನೆ ಮಾಡ್ತಿದ್ದೀರಾ.
ಏನು ಅವ್ರಿಗೆ ವರ್ಡೇ ಇಲ್ಲ, ಅದಕ್ಕೆ ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ವೆರಿ ಡಿಫಿಕಲ್ಟ್ ಕ್ವಶನ್ ಅಲ್ವಾ ಸರ್?
ಅಯ್ಯೋ ಅಯ್ಯೋ, ಅವ್ರಿಗೆ ವರ್ಡೇ ಇಲ್ಲ. ಆದರೂ ಒಂದು ಅನರ್ಘ್ಯ ರತ್ನ ಅನ್ಬೋದು. ಅನರ್ಘ್ಯ ರತ್ನ ಅಂದರೆ ಆ ರತ್ನಕ್ಕೆ ಬೆಲೆನೇ ಇಲ್ಲ, ಬೆಲೆ ಕಟ್ಟೋಕ್ಕೆ ಆಗಲ್ಲ ಅದನ್ನು. We can see like that.
Sir, next Puneeth Rajkumar.
ಇಲ್ಲಿ ನಾನೊಬ್ಬನೇ ಬೈತೀನಿ, ಅಲ್ಲಿ ಸ್ಟೇಡಿಯಂ ಎಲ್ಲರೂ ಸೇರಿ ನಿಮ್ಮನ್ನು ಚೀಮಾರಿ ಹಾಕ್ತಾರೆ, ಇದು ಬೇಕಾ ನಿಮಗೆ ಅಂತ. ಅಲ್ಲಿ ಫ್ಯಾಕ್ಟ್ರಿ ಇದ್ದಂಗೆ ಇರೋದು ನಮಗೆ. ಬೆಳಗ್ಗೆ 9 ಗಂಟೆಗೆ ಹೋದ್ರೆ ರಾತ್ರಿ 12 ಗಂಟೆ 1 ಗಂಟೆ ಆಗೋದು ಪ್ರಾಕ್ಟೀಸ್ ಮುಗಿಸ್ಕೊಂಡು ಬರುವಾಗ. ಈಗ ಯಾವುದ್ರಲ್ಲ ಬರ್ತಾಯಿದೆಯಲ್ಲ, ಏನು ತಾಪ ಅದವನು, ನೇಪಾಲಿ ಒಬ್ಬ ಬರ್ತಾನಲ್ಲ ಸಮ್ ತಾಪ ಅಂತ, ಅವನ ಜೊತೆ ಡ್ಯಾನ್ಸ್ ಎಲ್ಲ ಮಾಡ್ತಾಳೆ ಅವಳು Vijayalakshmi. She was the heroine in that film, in that serial. ಅದರಲ್ಲಿ ಮಾಡಿದ್ದೀನಿ. ತದನಂತರ ರಾಧಿಕಾ ಅನ್ನೋ ಸೀರಿಯಲ್ಲಿ ನಾನು ಟ್ರಾಫಿಕ್ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ನಾನೇ ಹೋಗಿ ಪರ್ಸ್ನಲ್ ಕೇಳ್ತಿದ್ದೆ ಅವರು, ರಾಜು ಅವರು, ಸರ್ ನಿಮ್ಮ ಎರಡು ತೂಟದ್ದು ನಾನು ಒಂದು ರೆಸ್ಟೋರೆಂಟ್ ಯಾವುದಕ್ಕನ್ನ ಹೇಳ್ಬಿಟ್ಟು ಹೋಗಿ ಊಟ ಮಾಡ್ಕೊಳ್ಳಿ, ರೆಗ್ಯುಲರ್ ಹಂಗೆಲ್ಲ ನಿಮ್ಗೆ ಇರಬೇಡಿ ನೀವು ಅಂತ. ಅಷ್ಟರೊಳಗೆ ವಿಜಯ್ ಪ್ರಕಾಶ್ ಅವರು ಹೇಳಿದ್ರು, ಇಲ್ಲ ಇದು ಈ ಸೀಸನ್ ಮುಗಿಯೋವರೆಗೆಲ್ಲ ನಮ್ಮದೇ ಇರುತ್ತೆ, ಏನು ವರಿ ಬಿಡು ಅವ್ರು ಹೇಳ್ತಾಯಿದ್ರು. ಶಂಕರ್ನಾಗ್ ಒಂದು ಸಾರಥ್ಯದಲ್ಲಿ ಮಾಡಿ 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 ಇಷ್ಟೇ ಇಷ್ಟು ಸಣ್ಣ ರೋಲ್ ಸಣ್ಣ ರೋಲ್.
ಅವರ ಸಾರಥ್ಯದಲ್ಲಿ
ನಮ್ಮ ವೀಕ್ಷಕರು ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೇನು ಮೆಸೇಜ್ ಕನ್ವೆ ಮಾಡ್ತೀರಾ ಸರ್?
ಸಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ ಇದ್ದರೆ you will definitely reach the destiny.
ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ thank you sir.
Thank you sir, nice of.